ಹೃದಯದ ಆರೈಕೆಯಲ್ಲಿ ಹೆಸರು ಮಾಡಿದ ಆಸ್ಪತ್ರೆಗಳಲ್ಲಿ ಒಂದಾಗಿದೆ Vihaan Heart and Super Speciality ಆಸ್ಪತ್ರೆ. ಅಕ್ಷಯ ಕಾಲೋನಿಯಲ್ಲಿರುವ ಈ ಆಸ್ಪತ್ರೆಯನ್ನು ಹಿರಿಯ ಹೃದ್ರೋಗ ತಜ್ಞ ಡಾಕ್ಟರ್ ವಿಜಯಕೃಷ್ಣ ಕೋಳೂರು ಅವರ ನೇತೃತ್ವದಲ್ಲಿ ಮುನ್ನಡೆಸಲಾಗುತ್ತಿದೆ. 15 ವರ್ಷಗಳ ಅನುಭವ ಹೊಂದಿರುವ ಡಾಕ್ಟರ್ ಕೋಳೂರು ಅವರು 20,000ಕ್ಕೂ ಹೆಚ್ಚು ಕ್ಯಾಥಲ್ಯಾಬ್ ಪ್ರಕ್ರಿಯೆಗಳನ್ನು ಯಶಸ್ವಿಯಾಗಿ ನಡೆಸಿದ್ದಾರೆ. ಪಿಟಿಸಿಎ, ಸ್ಟೆಂಟ್ ಅಳವಡಿಕೆ, ಪೇಸ್ ಮೇಕರ್, ಸಿಆರ್ಟಿ ಸೇರಿದಂತೆ ಹೃದಯ ಚಿಕಿತ್ಸೆಯಲ್ಲಿ ಅಪಾರ ಪರಿಣಿತಿ ಇವರದ್ದಾಗಿದೆ. 2018ರಲ್ಲಿ ಪ್ರಾರಂಭವಾದ ವಿಹಾನ್ ಹಾರ್ಟ್ ಕೇರ್ ಇಂದು ಅತ್ಯಾಧುನಿಕ ಕ್ಯಾಥಲ್ಯಾಬ್, ಹೃದಯ ಚಿಕಿತ್ಸಾ ಘಟಕ ಹಾಗೂ ತೀವ್ರ ನಿಗಾ ಘಟಕ ಹೊಂದಿದ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಾಗಿ ಬೆಳೆಯುತ್ತಿದೆ. ಗುಣಮಟ್ಟದ ಚಿಕಿತ್ಸೆಯನ್ನು ಕೈಗೆಟುಕುವ ವೆಚ್ಚದಲ್ಲಿ ನೀಡುವುದು ಈ ಆಸ್ಪತ್ರೆಯ ಧ್ಯೇಯ. ಹುಬ್ಬಳ್ಳಿಯ ಜನತೆಗೆ ವಿಶ್ವಮಟ್ಟದ ಹೃದಯ ಆರೈಕೆ Vihaan Heart and Super Speciality ಆಸ್ಪತ್ರೆಯ ಒಂದು ಹೆಜ್ಜೆ ಮುಂದಾಗಿದೆ.
ಹೃದ್ರೋಗ ಆಸ್ಪತ್ರೆಯಲ್ಲಿ ಅತ್ಯಾಧುನಿಕ ಒಂದು OCT equipment ಅನ್ನ ಇವತ್ತು ಉದ್ಘಾಟನೆ ಮಾಡಲಾಗಿದೆ. ಮೊದಲನೇದಾಗಿ ಇವತ್ತಿನ ಈ ಸಮಾರಂಭದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಮಾಜಿ ಮುಖ್ಯಮಂತ್ರಿಗಳು ಮತ್ತು ಹಾಲಿ ಸಂಸದರಾದಂತಹ ಆತ್ಮೀಯರಾದಂತಹ ಬಸವರಾಜ ಬೊಮ್ಮಾಯಿ ಅವರೇ ಮತ್ತು ವಿಹಾನ್ ಆಸ್ಪತ್ರೆಯ ಹೃದ್ರೋಗ ತಜ್ಞರು ಮತ್ತು ಇದರ ನಿರ್ದೇಶಕರಾದಂಥ ವಿಜಯ ಕೃಷ್ಣ ಕಲ್ಲೂರ್ ಅವರೇ ಹಾಗೂ ಹೃದ್ರೋಗ ಸರ್ಜನ್ ಆದಂತಹ ನಾಗೇಶ್ ಅವರೇ ಮತ್ತು ಮಕ್ಕಳ ವಿಭಾಗದ ಹೃದ್ರೋಗ ತಜ್ಞರಾದಂತಹ ಅರುಣ್ ಅವರೇ ಮತ್ತು ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಆಸ್ಪತ್ರೆ ಸಿಬ್ಬಂದಿಯವರೇ ಮತ್ತು ಪ್ರಿಯ ಪತ್ರಕರ್ತರೇ, ಎಲ್ರಿಗೂ ನನ್ನ ಹೃದಯ ಸ್ಪರ್ಶಿ ಧನ್ಯವಾದಗಳು, ನಮಸ್ಕಾರ. ಏಕಾಏಕಿ ಒಂದು ಶಬ್ದದಲ್ಲಿ ಹೇಳಬೇಕಾದ್ರೆ ಇವತ್ತು ವಿಹಾನ್ ಈ ಹೃದ್ರೋಗ ಆಸ್ಪತ್ರೆ ವಿಶ್ವ ದರ್ಜೆಯ ಆಸ್ಪತ್ರೆ ಅಂತ ಹೇಳ್ಬೇಕಾಗುತ್ತೆ. ಯಾಕಂದ್ರೆ ನಾನು ಮತ್ತು ನಮ್ಮ ಸಂಸದರು ನೋಡಿದ್ವಿ, ಒಳಗಡೆ ಆಪರೇಷನ್ ಥಿಯೇಟರ್ ನೋಡಿದ್ವಿ, ಕಾರ್ಡಿಯಾಕ್ ಕ್ಯಾಥ್ಲ್ಯಾಬ್ ಅನ್ನು ನೋಡಿದ್ವಿ. ಬಹುಶಃ ಯಾವುದೇ ಪ್ರಪಂಚದಲ್ಲಿ ಯಾವುದೇ ಒಂದು ಸುಸಜ್ಜಿತವಾದಂತಹ ವಿಶ್ವ ದರ್ಜೆಯ ಹೃದ್ರೋಗ ಆಸ್ಪತ್ರೆಯಲ್ಲಿ ಏನೆಲ್ಲ ಸೌಲಭ್ಯಗಳಿರ್ಬೇಕು, ಏನೆಲ್ಲ ಉಪಕರಣಗಳಿರ್ಬೇಕು, ಎಲ್ಲ A to Z ಇಲ್ಲಿದೆ.
ಮುಖ್ಯಸ್ಥರು, ಆತ್ಮೀಯ ಸ್ನೇಹಿತರಾದ ಡಾಕ್ಟರ್ ವಿಜಯಕೃಷ್ಣ ಕೊಳ್ಳೂರು ನಮಗೆ ಅಪರೂಪದ ಹೃದಯ ತಜ್ಞರು ಮತ್ತು ಜಗತ್ತು ಮೆಚ್ಚುವಂತಹ ಒಂದು ಹೃದಯ ರೋಗದ ಒಂದು ಸಂಸ್ಥೆಯನ್ನ, ಜಯದೇವ್ ಸಂಸ್ಥೆಯನ್ನ ಕಟ್ಟಿರುವಂತಹ ಒಬ್ಬ ಸಾಧಕ ಡಾಕ್ಟರ್ CN Manjunath ಅವರು ಬಂದಿರೋದು ನಮ್ಮ ಪುಣ್ಯ ಭಾಗ್ಯ ಅಂತ ನಾನು ಭಾವಿಸ್ತೇನೆ. ಅರುಣ್ ಅವರೇ, ನಾಗೇಶ್ ಅವರೇ ಹಾಗೂ ಶ್ವೇತಾ ಅವರೇ, ಆಸ್ಪತ್ರೆಯ ಎಲ್ಲ ಸಿಬ್ಬಂದಿಗಳೇ, ಮಾಧ್ಯಮ ಸ್ನೇಹಿತರು, ಈಗ ಮಾತಾಡೋದಕ್ಕೇನು ಇಲ್ಲ. ಈಗ ಡಾಕ್ಟರ್ ಹೇಳಿದ್ರು 5 ನಾವು ಕಾಪಾಡ್ಕೋಬೇಕು ಅಂತ. 5ನ್ನು ಕಾಪಾಡಿಕೊಳ್ಳದಿರುವಂತ ವೃತ್ತಿ ಆದಿದ್ರೆ ಅದು ರಾಜಕೀಯ ವೃತ್ತಿ.
ಸಮಯಕ್ಕೆ ಸರಿಯಾಗಿ ಊಟ ಮಾಡೋಕ್ಕಾಗಲ್ಲ, ಆರೋಗ್ಯವನ್ನ ಸರಿಯಾಗಿ ಕಾಪಾಡ್ಕೊಳಕ್ಕಾಗಲ್ಲ. ಎಲ್ಲಾದರೂ ತಿಂದ್ಬಿಟ್ಟು, ಸಿಕ್ಕಾಪಟ್ಟೆ ತಿಂದ್ಬಿಟ್ಟು ಸೊಂಟದ ಸುತ್ತಳತೆ ಜಾಸ್ತಿ ಮಾಡ್ಕೊತೀವಿ.
ಕ್ಯಾಮರಾಮ್ಯಾನ್ ನಿಂಗಯ್ಯ ಜೊತೆ ಶಶಿಕಾಂತ್, ಹುಬ್ಬಳ್ಳಿ.